ಇದು ಮೂವತ್ತರವತ್ತು ಎರಡು ಸೈಟು ಫೈನಲ್ ಅಪ್ರೂವ್ಡು. ಒಂದು ಕಾರ್ನರು, ಆಮೇಲೆ ಇನ್ನೊಂದು ಪಕ್ಕದ್ದು ಮೂವತ್ತರವತ್ತು ಉತ್ತರ ಫೇಸಿಂಗು. ಕಾರ್ನರ್ ಬಂದುಬಿಟ್ಟು ಉತ್ತರ ಪೂರ್ವ ಕಾರ್ನರು. ಕುಂದುವಾಡ ಕೆರೆ ಲೇಕ್ ವ್ಯೂ ಇದು. ಕುಂದುವಾಡ ಕೆರೆ ಮೇನ್ ರೋಡ್ ಏನಿದೆ ಅಲ್ಲ, ಆ ಮೇನ್ ರೋಡ್ ಹತ್ರ ನಿಮಗೆ ಕುಂದುವಾಡ ಕೆರೆ ಲೇಕ್ ವ್ಯೂ ಬರುತ್ತಿದ್ದು. ರೆಸಿಡೆನ್ಷಿಯಲ್ ಸೈಟ್ಸು ತರ್ಟಿ ಸಿಕ್ಸ್ಟಿ, ಮೂವತ್ತರವತ್ತು ಫೈನಲ್ ಅಪ್ರೂವ್ಡು. ಉತ್ತರ ಪೂರ್ವ ಒಂದು ಕಾರ್ನರ್ ಇದೆ. ಆಮೇಲೆ ಇನ್ನೊಂದು ಬಂದುಬಿಟ್ಟು ಉತ್ತರ ಫೇಸಿಂಗ್ ಒಂದು. ಇದು ಮೂವತ್ತಡಿ ರೋಡ್, ಇದು ತರ್ಟಿ ಫೀಟ್ ರೋಡು. ಆ ರೋಡ್ ಏನೈತಲ್ಲ, ಕನೆಕ್ಟ್ ಆಗೋದು ಕುಂದುವಾಡ ಕೆರೆ ಮೇನ್ ರೋಡಿಗೆ ಕನೆಕ್ಟ್ ಆಗುತ್ತೆ. ಈಗ ಇದು ಬಂದುಬಿಟ್ಟು ಕ್ಲೀನ್ ಮಾಡಿಸಿದಾರಲ್ಲ ಮುಂಚೆ, ಆವಾಗ ಹಿಂಗಿತ್ತು ನೋಡ್ರಿ. ಇದು ಮೂವತ್ತರವತ್ತು ಕಾರ್ನರು, ಕುಂದುವಾಡ ಕೆರೆ ಮೇನ್ ರೋಡು ನಿಯರ್ ಬೈ, ಉತ್ತರ ಪೂರ್ವ ಕಾರ್ನರ್ ಇದು. ಹತ್ತು.